ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಎಲ್ಲಿಗೋ ರೆಡಿಯಾಗಿ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಾನು ಹೊನ್ನಾಳಿ ಹತ್ರ ಇರುವ ಸುಂಕದಕಟ್ಟೆ ಶ್ರೀ ಮಂಜುನಾಥ ಸ್ವಾಮಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ರಥೋತ್ಸವ ಇದೆ, ಬೆಳಗ್ಗೆ ರಥೋತ್ಸವ ಆಗಿದೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾನು, ಯಜಮಾನ್ರು, ಪಾಪು ಮೂವರು ಸೇರಿ ಬೈಕಲ್ಲಿ ಹೋಗ್ತಾ ಇದ್ವಿ. ಆ ವಿಡಿಯೋನೂ ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಳೋಣ. ಹಾಗೆಯೇ ದೇವಸ್ಥಾನದ ದೇವ್ರ ದರ್ಶನ ನಿಮಗೆಲ್ಲರಿಗೂ ಕೂಡ ಮಾಡಿಸೋಣ ಸಾಧ್ಯವಾದರೆ ಅಂತೇಳಿ ಹೊರಟಿದ್ದೀನಿ. ಹಾಗೆ ನಮ್ಮ ಜೋಡಿಗೆ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ. ಹಾಗೆಯೇ ಯಜಮಾನ್ರು ಕೂಡ ಬೇಗ ಬಂದರು ಅಂಗಡಿಯಿಂದ. ಪಾಪು ಅಂಗನವಾಡಿಗೆ ಹೋಗಿದ್ದ, ಅಲ್ಲಿಂದ ಕರ್ಕೊಂಬಂದು ನಾವು ಬೇಗನೆ ರೆಡಿಯಾಗಿ ಹೊರಟ್ವಿ. ಹಾಗೆ ಇಲ್ಲಿ ನಾವು ಹೋಗಬೇಕಾದ್ರೆ ಹೊನ್ನಾಳಿಯಲ್ಲಿ ತುಂಗಭದ್ರಾ ಹೊಳೆ ಹರಿತಾ ಇದೆ. ನಮ್ಮನೆ ಹಿಂದ್ಗಡೆ ಇದೆ ಅಂತ ನಾನು ಸುಮಾರು ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಇವಾಗಂತೂ ನೀರು ತುಂಬಾ ಕಡಿಮೆ ಆಗಿದೆ. ಯಾಕೆ ತೋರಿಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ರೆ ನೀರು ತುಂಬಾ ಕಡಿಮೆ ಇದೆ, ಹಾಗಾಗಿ ಅದನ್ನು ಕೂಡ ತೋರಿಸಿದೆ ನಾನು. ಹೊಸ ಸೇತುವೆ ಆಗಿದೆಯಲ್ಲ, ಹಾಗಾಗಿ. ಬನ್ನಿ, ದೇವಸ್ಥಾನದ ಹತ್ರ ಬಂದಿದ್ದೀವಿ. ನಮಗೆ ಇಲ್ಲಿಂದ ನಮ್ಮೂರಿಂದ ಒಂದು 5-6 ಕಿಲೋಮೀಟ್ರೇನೋ ಆಗ್ಬೋದು ಅಷ್ಟೇ. ಅಷ್ಟು ದೂರದಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಇರೋದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಹಾಗೆ ನೋಡ್ರಿ ಹೇಗಿದೆ ಹೊರಗಡೆಯಿಂದ ಹೊಸದಾಗಿ ಕಟ್ಟಿದ್ದಾರೆ ಇದನ್ನು, ಗೋಪುರನ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆ ರಥೋತ್ಸವನೂ ಕೂಡ ಬೆಳಗ್ಗೆ ಮುಗ್ದಿದೆ. ಹಾಗೆ ನಾವು ಸಂಜೆ ಒಂದು 4:30 ಆಗಿತ್ತು ಅನಿಸುತ್ತೆ, ಆ ಸಮಯದಲ್ಲಿ ನಾವು ಬಂದ್ವಿ. ಬನ್ನಿ, ದೇವರದ ಒಳಗಡೆ ಹೋಗಿ ದೇವರ ದರ್ಶನನ ನಾವು ಮಾಡೋಣ. ನೋಡ್ರಿ, ಹೊರಗಡೆಯಿಂದ ತುಂಬ ಜನ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ ದೇವ್ರ ದರ್ಶನ ನೋಡೋಕ್ಕೆ. ಕ್ಯೂ ಸಿಸ್ಟಮಲ್ಲಿ ಹೋಗಿ ನಾವು ಕೂಡ ದೇವ್ರ ದರ್ಶನ ಮಾಡುವಂಥ ಭಾಗ್ಯ ಸಿಕ್ತು. ಬಾಕಿ ದಿನದಲ್ಲಾದರೆ ಹಾಗೇನೆ ಡೈರೆಕ್ಟಾಗಿ ಹೋಗಿ ದರ್ಶನನ ಮಾಡ್ಕೊಂಬರ್ತಿದ್ವಿ. ಇಲ್ಲಿ ತುಂಬ ಜನ ಭಕ್ತರು, ಇಲ್ಲಿ ಸಾವಿರಾರು ಸಂಖ್ಯೆನೇ ಅಂತ ಹೇಳ್ಬೋದು, ಅದಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಇಲ್ಲಿ ದೇವ್ರನ ದರ್ಶನನ ಮಾಡಿಕೊಂಡು ರಥೋತ್ಸವಕ್ಕೆ ಭಾಗಿಯಾಗ್ತಾರೆ. ಹಾಗೆ ನಾನು ಹೇಳಿದ್ನಲ್ಲ, ಕ್ಯೂ ಅಲ್ಲಿ ನಿಂತು ನಾವು ಕೂಡ ದರ್ಶನವನ್ನು ಮಾಡಿದ್ವಿ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯಿತು. ಈ ರೀತಿಯಾಗಿ ಸಮಾಧಾನದಿಂದ ದೇವರನ್ನ ದರ್ಶನವನ್ನು ಮಾಡಿದ್ದು. ತುಂಬಾ ಕಡಿಮೆ ಜನ ಇದ್ದರು ನಾವು ಹೋದಾಗ. ಹಾಗೆ ನಾವು ಹೋಗಿ ಬಂದಮೇಲೆ ದರ್ಶನ ಮಾಡಿದ್ಮೇಲೆ ತುಂಬ ಜನ ಆಗ್ಬಿಟ್ರು. ಹಾಗೆ ಅಲ್ಲಿ ಊಟದ ವ್ಯವಸ್ಥೆ ಇತ್ತು. ಬೆಳಗ್ಗೆಯಿಂದನೂ ಸಂಜೆವರೆಗೂ ಕೂಡ ಊಟದ ವ್ಯವಸ್ಥೆ ಇರುತ್ತಂತೆ. ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿದರು. ಹಾಗೆ ದೇವರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ ನೋಡ್ರಿ. ಹಾಗೆ ಸ್ವಲ್ಪ ಪೂರ್ತಿಯಾಗಿ ದೇವ್ರನ್ನ ನಾನು ತೋರಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ನಾನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡಿದರೆ, ಏಕೆಂದರೆ ತುಂಬ ಜನ ಇದ್ದರು, ಮುಂದಕ್ಕೆ ಹೋಗಿ ಅಂತ ಹೇಳ್ತಿದ್ರು. ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಇಲ್ಲಿ ದೇವರು ರಾಮದೇವ್ರ ದೇವಸ್ಥಾನಕ್ಕೆ ಹೋಗಿ ಬರುತ್ತಂತೆ. ಅಲ್ಲಿ ಬರುವಂಥ ಸಂದರ್ಭದಲ್ಲಿ ಯಜಮಾನ್ರು ಸ್ವಲ್ಪ ವೀಡಿಯೋನ ಮಾಡಿದರು, ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಯಜಮಾನ್ರು ಯಾಕೆ ವೀಡಿಯೋದಲ್ಲಿ ಮಾತಾಡಲ್ಲ, ಮೌನವಾಗಿರ್ತಾರೆ, ಮಾತು ಬರಲ್ವಾ ಅಂತ ಕೇಳ್ತಿದ್ರೆ ಅವ್ರಿಗೂ ಮಾತು ಬರುತ್ತೆ, ಮಾತಾಡ್ತಾರೆ, ಸ್ವಲ್ಪ ಕಡಿಮೆ ಅಷ್ಟೇ. ಹಾಗೆಯೇ ಅದನ್ನೆಲ್ಲ ಜಾತ್ರೆ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಅವ್ರ ಫ್ರೆಂಡ್ ಮನೆ ಇತ್ತು, ಅಲ್ಲಿಗೆ ಹೋಗಿ ಊಟ ಮಾಡಿಕೊಂಡು ಹಾಗೆ ಇಲ್ಲಿ ಚಿರು ಕಬ್ಬಿನ ಹಾಲು ಕುಡಿಯೋಣಮ್ಮ ಅಂತ ಹೇಳಿದೆ, ಹಾಗೆ ಕಬ್ಬಿನ ಹಾಲು ಕೂಡ ಕುಡಿ. ಒಂದು ವಿಚಾರ ಅಂದ್ರೆ ಚಿರು ಏನು ಹೊರಗಡೆ ಹೋದಾಗ ಜಾಸ್ತಿ ಗಲಾಟೆ ಮಾಡಲ್ಲ, ಅದು ಬೇಕು ಇದು ಏನಾದರೂ ಒಂದು ಕೊಡಿಸ್ಬಿಟ್ರೆ ಸಾಕು, ಹಾಗೇನೆ ಸುಮ್ಮನಾಗ್ಬಿಡ್ತಾನೆ.
ಅದಾದಮೇಲೆ ನಾವು ಮನೆಗೆ ಬಂದ್ವಿ.
ಹಾಯ್ ಫ್ರೆಂಡ್ಸ್, ಸುಂಕಟ್ಟೆ ಜಾತ್ರೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿಂದ ನಾನು ಏನು ಜಾತ್ರೆ ಮಾಡ್ಕೊಂಬಂದೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ, ಏನು ತೊಗೊಂಬಂದರು ಏನು ಅಂತ ಹೇಳ್ಬಿಟ್ಟು ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋನ ಅವತ್ತು ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡಿದ್ದೀನಿ. ಬನ್ನಿ, ನಾನು ಅಲ್ಲಿಂದ ಏನು ತೊಗೊಂಬಂದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಆದರೆ ಅಲ್ಲಿ ಒಂದು ಎಡವಟ್ಟು ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ಕೊಂಡು. ಏನು ಎಡವಟ್ಟು ಮಾಡ್ಕೊಂಡಿದ್ದೀನಿ ಅಂದರೆ, ಅಲ್ಲಿ ವಸ್ತುನ ನಾನು ಖರೀದಿ ಮಾಡಬೇಕಾದ್ರೆ ಸ್ವಲ್ಪ ಯಜಮಾನ್ರು ಅರ್ಜೆಂಟ್ ಮಾಡಿದರು, ಹಾಗಾಗಿ ಗಡಿಬಿಡಿಲಿ ತೊಗೊಂಡ್ಬಂದ್ಬಿಟ್ಟೆ. ಆದರೆ ಅದೊಂದು ನನಗೆ ಇಷ್ಟ ಆಗಲಿಲ್ಲ. ಆದರೆ ಈಗ ವಾಪಸ್ ಬಿಡೋಕ್ಕೂ ಆಗಲ್ಲ, ಏನಿಲ್ಲ. ಮನೆ ಬಂದಮೇಲೆ ನೀಟಾಗಿ ನೋಡಿದೆ, ಅದು ಒಂದು ವಸ್ತು ಇಷ್ಟ ಆಗಲಿಲ್ಲ. ಅದಕ್ಕೆ ನೀವೇನಾದರೂ ಈಗ ಜಾತ್ರೆಗಳು ಸಾಲಾಗಿ ಬರ್ತಿರುತ್ತೆ, ಒಂದು 5 ನಿಮಿಷ ನೋಡಿ ಆ ವಸ್ತು ಹೆಂಗಿದೆ ಏನು ಅಂತ ತೊಗೊಂಡು ಬಂದು ನೋಡಿ ಆಮೇಲೆ ನೀವು ತೊಗೊಳ್ಳಿ. ಯಾಕೆಂದರೆ ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ, ತುಂಬಾ ಬೇಜಾರಾಗುತ್ತಲ್ವ ತಂದಾಗ. ಅದಕ್ಕೇ ಬನ್ನಿ ತೋರಿಸ್ತೀನಿ ಏನು ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ತೋರಿಸ್ತಿದ್ದೀನಲ್ವ, ಬನ್ನಿ ನೋಡೋಣ. ನಾನು ಕೂಡ ಹಾಗೆ ನೋಡಿ ಇಟ್ಟಿದ್ದೀನಿ, ನಿಮಗೆ ತೋರಿಸ್ಬೇಕು ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ನಾನು ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ, ಯಾಕೆ ಅಂದರೆ ಇಲ್ಲಿ ಹೊರಗಡೆ ತುಂಬ ಕೆಲಸ ಮಾಡ್ತಿದ್ದಾರೆ, ಹಾಗಾಗಿ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಿದೆ. ನಾನು ವಾಯ್ಸು ಮಾತಾಡಿದ್ರು ಕೂಡ ಕೇಳಿಸ್ತಾ ಇರಲಿಲ್ಲ, ಹಾಗಾಗಿ ಇವಾಗ ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ತುಂಬ ಜನ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಾ ಇಲ್ಲ ಅಂತಿದ್ರಿ. ಇಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಸ್ವಲ್ಪ ನಾನು ನಿಧಾನಕ್ಕೂ ಕೂಡ ಮಾತಾಡ್ತಿದ್ದೆ, ಹಾಗಾಗಿ ಮೈಕ್ ಕೂಡ ಇಲ್ಲಲ್ಲ. ಹಾಗಾಗಿ ಇಲ್ಲಿ ನೋಡ್ರಿ, ಇದನ್ನೇ ನಾನು ತೊಗೊಂಬಂದಿರೋದು. ಪ್ರತಿ ಸಲ ಹೋದಾಗಲೂ ನಾನು ಏನಾದರೂ ಒಂದು ನನಗೆ ಬೇಕಾಗಿರೋ ವಸ್ತುಗಳನ್ನು ನಾನು ಅಷ್ಟೇ ತರ್ತಾ ಇದ್ದೆ. ಬಟ್ ಇವಾಗ ಮನೆಗೆ ಯೂಸ್ ಆಗಲಿ ಅಂತೇಳ್ಬಿಟ್ಟು ಈ ಥರ ವಸ್ತುನ ನಾನು ತೊಗೊಂಬಂದಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು. ನಾನು ಹೋಗ್ತಿದ್ದಂತಲೇ ಆ ದೇವಸ್ಥಾನದ ಹತ್ರನ ಇದನ್ನ ನೋಡಿದೆ, ನಿಜವಾಗ ನಾನು ತೊಗೊಂಬರ್ಲೇಬೇಕು ಈ ಥರದ ಅಂತೇಳಿ ಅಂದ್ಕೊಂಡು ನಾನು ತೊಗೊಂಬಂದೆ. ಯಾಕೆಂದರೆ ಮನೆ ಡೆಕೋರೇಷನ್ ಮಾಡೋಕ್ಕೆ ಈ ಥರ ಇಟ್ಟರೆ ಮನೆಗೆ ಚೆನ್ನಾಗಿ ಕಾಣಿಸುತ್ತೆ, ಖುಷಿ ಖುಷಿಯಾಗಿ ಇರ್ಬೋದು. ಎಲ್ಲರೂ ಕೂಡ ಈ ಥರ ವಸ್ತುಗಳಿದ್ರೆ ಏನೋ ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಬಂದಿದ್ದೀನಿ. ಕಲರ್ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಸ್ಕೈ ಬ್ಲೂ ಕಲರ್ ಇದೆ, ಆಮೇಲೆ ಗ್ರೀನ್ ಕಲರು, ಯೆಲ್ಲೋ ಕಲರ್ ಒಳಗಡೆ ಕೊಟ್ಟಿದ್ದಾರೆ. ತುಂಬಾ ಇಷ್ಟ ಆಯಿತು ನನಗೆ.
ನಿಮಗೂ ಕೂಡ ಇಷ್ಟ ಆಯಿತಾ ಈ ವಸ್ತು? ಚಿರುಗೂ ಕೂಡ ನಾನು ಏನನ್ನು ಕೂಡ ತೊಗೊಳ್ಳಿಲ್ಲ. ಯಾಕೋ ಚಿರು ಅಮ್ಮ ನನಗೇನು ಬೇಡ, ಒಂದು ಪೀಪಿ ಕೊಡಿಸು ಸಾಕು ಅಂತ ಹೇಳಿದೆ. ಹಾಗಾಗಿ ಒಂದು ಪೀಪಿನ ಕೊಡಿಸಿ ಅವನಿಗೆ ಹಾಗೇನೆ ಬಂದ್ವಿ. ಮತ್ತು ನಾನು ನೀವು ಕೇಳ್ತೀರ ಇದನ್ನೆಲ್ಲ ತೋರಿಸ್ಬೇಕಾ ಅಂತೇಳ್ಬಿಟ್ಟು, ಒಬ್ಬರು ನನಗೆ ಕಮೆಂಟ್ಸ್ ಮೂಲಕನೂ ಅಂದರೆ ಹಾಗೇನೆ ಕೇಳಿದರು, ನನಗೆ ಪರಿಚಯ ಇರೋರೇ ಅವರು. ನನಗೆ ಅವ್ರು ಕೇಳಿದ್ದು ತುಂಬಾ ಖುಷಿ ಆಯಿತು. ಏನಪ್ಪ ಅಂತ ಹೇಳಿದರೆ, ಗಂಡ ಹೆಂಡತಿ ಮನೆ ಅದನ್ನೇ ನೀನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದರೆ ಯಾವುದೇ ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ಸ್ ಆಗಲ್ಲ ಅಂತೇಳ್ಬಿಟ್ಟು. ಎಷ್ಟೋ ಜನ ಮನೆಯಲ್ಲೇ ಇದ್ದು ಕೂಡ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಇರ್ತಾರೆ. ಅವರೆಲ್ಲ ಮತ್ತೆ ಮನೆಯಿಂದ ಹೊರಗಡೆ ಹೋಗಿ ಒಳ್ಳೊಳ್ಳೆ ವಿಡಿಯೋನ ಇನ್ಫಾರ್ಮೇಷನ್ನ ಕೊಡ್ತಾರಾ ಇಲ್ವಲ್ಲ. ಹಾಗಾಗಿ ಅವ್ರಿಗೇನು ಇಷ್ಟ ಇರುತ್ತೋ ಆ ಥರದ ವಿಡಿಯೋನ ಮಾಡಿ ಬೇರೆಯವ್ರಿಗೂ ಕೂಡ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತಾರೆ. ಹಾಗೆಯೇ ನಾನು ಕೂಡ ಮನೆಯಲ್ಲೇ ಇದ್ದು ಎಷ್ಟೋ ಜನ ನಾನು ಹೇಳ್ತಿರ್ತೀನಲ್ಲ, ನನಗೇನೋ ಗೊತ್ತಿರಲಿಲ್ಲ, ಇತ್ತೀಚೆಗೆ ಎಲ್ಲದನ್ನು ಕಲಿತು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಕೆಲವೊಂದು ವಿಡಿಯೋದಲ್ಲೇ ನೋಡಿ ನಾನು ಕೂಡ ಮಾಡ್ತಾಯಿದ್ದೆ. ಇವಾಗ ಇತ್ತೀಚಿನ ನಾನೇ ಎಲ್ಲ ಮಾಡ್ಕೊಳ್ತಾ ಬರ್ತಿದ್ದೆ. ಹಾಗೆ ಬೇರೆಯವ್ರಿಗೂ ಕೂಡ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಆದರೆ ಅದನ್ನೇ ನಾನೇನೋ ತಪ್ಪಾಗಿ ತಿಳ್ಕೊಂಡಿಲ್ಲ. ನೀವು ಹೇಳಿದ್ದು ನನಗೆ ತುಂಬಾ ಖುಷಿ ಆಯಿತು. ಈ ರೀತಿಯಾಗಿ ಹೇಳಿದರೆ ನಮಗೂ ಕೂಡ ವಿಡಿಯೋನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಾಗೆ ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಇದೊಂದು ನನಗಿಷ್ಟ ಆಗಲಿಲ್ಲ, ಆದರೂ ಪರವಾಗಿಲ್ಲ, ಮನೆ ತೊಗೊಂಬಂದಮೇಲೆ ಯೂಸ್ ಮಾಡಲೇಬೇಕಲ್ವ. ಹಾಗಾಗಿ ಇದು ಕೂಡ ಇದೇ ರೀತಿಯಾಗಿದೆ. ಇದು ನನಗೆ ಪಿಂಕ್ ಕಲರ್ ಇಷ್ಟ ಆಯಿತು, ಇದು ಸ್ಕೈ ಬ್ಲೂ ಕಲರು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನಾನು ಕೂಡ ತೊಗೊಂಬಂದೆ. ಇದು ಯಾಕೆ ಇಷ್ಟ ಆಗಲಿಲ್ಲ ಅಂತೇಳಿದರೆ, ಇದು ಸ್ವಲ್ಪ ಹೊರಟಿದೆ ಬಟ್ಟೆ. ಏನು ಗೊತ್ತಾ, ಇದು ಬಿಸಿಲಿಗೆ ಬಿಸಿಲು ಬಿದ್ದಂಗೆ ಇಟ್ಟಿಟ್ಟಾಗೆ ಹಾಗೆ ಪುಡಿ ಪುಡಿಯಾಗಿ ಹಾಗೇ ಬಿದ್ದುಬಿಡುತ್ತೆ. ಹಾಗಾಗಿ ನನಗೆ ಇದು ಇಷ್ಟ ಆಗಲಿಲ್ಲ. ಬಟ್ ಚೆನ್ನಾಗಿದೆ, ಬಾಳಿಕೆ ಬರಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಇದು ಒಂಥರ ಬಟ್ಟೆನೂ ಸ್ಮೂತ್ ಇದೆ, ಹಾಗೆಯೇ ಇದು ಚೆನ್ನಾಗಿದೆ ನೋಡೋಕ್ಕೆ. ಹಾಗಾಗಿ ಇದು ಒಂದು ಬೆಟರ್ ಅಂತ ಅನ್ನಿಸ್ತು. ಇದು ನನಗೆ ಲಾಸ್ ಆಯಿತು, ಬಟ್ ಕಡಿಮೆ ಬೆಲೆಯೇ ಸಿಕ್ಕಿದೆ. ಕಡಿಮೆ ಬೆಲೆ ಅಂತ ಹೇಳ್ಬಿಟ್ಟು ತೊಗೊಂಡು ಒಂದು ಸ್ವಲ್ಪ ದಿನಕ್ಕೆ ಎಲ್ಲ ಹಾಳಾದರೆ ತುಂಬ ಬೇಜಾರಾಗುತ್ತಲ್ವ. ಹಾಗಾಗಿ ನೀವು ನೋಡಿಕೊಂಡು ಜಾತ್ರೆ ಮಾಡೋರಿದ್ದರೆ ಅಥವಾ ಹೊರಗಡೆ ತೊಗೊಳ್ಳೋರಿದ್ದರೆ ನಿಜವಾಗ್ಲೂ ಒಂದು 5 ನಿಮಿಷ ತಡವಾದರೂ ಪರವಾಗಿಲ್ಲ, ನೋಡಿಕೊಂಡು ತೊಗೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಏನು ತೊಗೊಬಂದಿದ್ದೆ ಅಂತ ನಾನು ನಿಮ್ಮ ಜೊತೆ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಕೂಡ ಬಾಯ್ ಬಾಯ್, ಧನ್ಯವಾದಗಳು.